ಬಣ್ಣದ ಬದುಕಲ್ಲಿ ನಟನೆ ಮಾಡ್ತಾ ಮಾಡ್ತಲೇ ಅಲ್ಲೇ ಒಂದು ಬದುಕನ್ನ ಕಟ್ಟಿಕೊಂಡವರು ಸಾವಿರಾರು ಮಂದಿ. ನಟನೆಯನ್ನ ಬದುಕಾಗಿಸಿಕೊಂಡವರು ಒಂದು ಕಡೆಯಾದ್ರೆ ನಟನೆಯಿಂದ ಬಾಳ ಸಂಗಾತಿ ಪಡೆದವರು ಇನ್ನೊಂದು ಕಡೆ. ಆತ್ಮೀಯರೇ, ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬಣ್ಣದ ಬದುಕಲ್ಲಿದ್ದವರು ಜೋಡಿಯಾದ ಅದೆಷ್ಟೋ ಮಂದಿ ಇದ್ದಾರೆ. ಅಂತಹವರಲ್ಲಿ ನಟ ಯಶ್, ರಾಧಿಕಾ ಪಂಡಿತ್, ಅಂಬರೀಶ್ ಸುಮಲತಾ, ವಿಷ್ಣುವರ್ಧನ್ ಭಾರತಿ, ಚಿರು ಮೇಘನಾ, ಪ್ರೇಮ್ ರಕ್ಷಿತಾ. ಹಾಗೆ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ ಕವಿತಾ ಗೌಡ ಚಂದನ್, ನೇಹಾ ಗೌಡ ಚಂದನ್, ಲಕ್ಷ್ಮೀ ಸಿದ್ದಯ್ಯ ಮುನಿರಾಜು, ಲಾವಣ್ಯ ಶಶಿ ಹೆಗ್ಡೆ, ಹೀಗೆ ಹೇಳ್ತಾ ಹೋದ್ರೆ ಒಂದು ಪಟ್ಟಿಯೇ ಸಿಗುತ್ತೆ. ಆದ್ರೆ ಇವೆಲ್ಲದರ ಸಾಲಿನಲ್ಲಿ ಮೊದಲು ನಿಲ್ಲೋರು ಹಿರಿಯ ನಟಿ ಭವ್ಯಶ್ರೀ ರೈ ಅವರು. ಇವರು ನಟಿಸ್ತಾ ಇದ್ದ ಸೀರಿಯಲ್ಗಳು ನಂಬರ್ ಒನ್ ಸ್ಥಾನದಲ್ಲಿ ಇರ್ತಾ ಇದ್ವು. ಆದ್ರೆ ಈಗ ಕಾಲ ಬದಲಾಗಿದೆ. ಹೊಸ ಹೊಸ ನಟಿಯರು ಹುಟ್ಕೊಂಡಿದ್ದಾರೆ. ಹಳಬರೆಲ್ಲ ಪೋಷಕ ಪಾತ್ರಗಳಿಗೆ ಸೀಮಿತ ಆಗಿದ್ದಾರೆ. ಆದ್ರೆ ನಟಿ ಭವ್ಯಶ್ರೀ ರೈ ಅವರನ್ನ ಜನ ಎಂದಿಗೂ ಕೂಡ ಮರ್ತಿಲ್ಲ. ಸ್ನೇಹಿತರೆ, ನಟಿ ಭವ್ಯಶ್ರೀ ಅವರು ಎಷ್ಟು ಫೇಮಸ್ ಅಂತ ಅವರ ಪತಿ ಕೂಡ ಅಷ್ಟೇ ಫೇಮಸ್. ಅವರು ಕೂಡ ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ಹೆಸರನ್ನ ಮಾಡಿದವರು. ಈಗಲೂ ಕೂಡ ಹಲವು ಸೀರಿಯಲ್ಗಳಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಭವ್ಯಶ್ರೀ ಅವರ ಗಂಡ ಯಾರು? ಇವರ ಬದುಕಿನ ಕತೆ ಏನು? ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಹೇಗೆ? ಇವರಿಗೆ ಮಕ್ಕಳೆಷ್ಟು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ಸಾವಿರದನೆಯ ಇಸವಿಯ ಕಾಲ ಅದು.
ಎರಡು ಹಾಗೆಲ್ಲ
ಒಂದು ಸೀರಿಯಲ್ ಅಂತ ಅಂದ್ರೆ, ಸೀರಿಯಲ್ಗಳು ಅಂತ ಅಂದ್ರೆ ಜನ ಮುಗಿ ಬಿದ್ದು ನೋಡ್ತಾ ಇದ್ರು. ಸಂಜೆ ಆರು ಗಂಟೆಯಿಂದ ಶುರುವಾದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಮಿಸ್ ಮಾಡದೆ ಸೀರಿಯಲ್ ಅನ್ನ ನೋಡುವವರು ಕೂಡ ಇದ್ರು. ಉದಯ ಟಿವಿಯಲ್ಲಿ ಬರ್ತಾ ಇದ್ದ ಪ್ರತಿ ಧಾರಾವಾಹಿಗಳು ಕೂಡ ಮನೆ ಮನೆ ಮಾತಾಗಿದ್ವು. ಅದೇ ಕಾಲದಲ್ಲಿ ಬೆಳಕಿಗೆ ಬಂದವರು ನಟಿ ಭವ್ಯಶ್ರೀ ರೈ. ರೈ ನಟಿಸ್ತಾ ಇದ್ದ ಕಾವ್ಯಾಂಜಲಿ, ಮನೆಯೊಂದು ಮೂರು ಬಾಗಿಲು, ಕುಂಕುಮ ಭಾಗ್ಯ, ಅಭಿಮಾನ, ಅರುಂಧತಿ ಹೀಗೆ ಹಲವಾರು ಸೀರಿಯಲ್ಗಳು ಕೂಡ ದೊಡ್ಡ ಹಿಟ್ ಆಗಿತ್ತು.
ಭವ್ಯಶ್ರೀ.
ಅದರಲ್ಲೂ ಕೂಡ ಕಾವ್ಯಾಂಜಲಿ ಹಾಗೂ ಕುಂಕುಮ ಭಾಗ್ಯ ಭವ್ಯಶ್ರೀ ಅವರಿಗೆ ದೊಡ್ಡ ಹೆಸರನ್ನ ತಂದುಕೊಟ್ಟಿತ್ತು. ಆಗಿನ ಕಾಲದಲ್ಲಿ ಸಿನಿಮಾ ಹೀರೋಗಳಿಗೆ ಯಾವ ಮಟ್ಟದಲ್ಲಿ ಹೆಸರಿತ್ತೋ ಕಿರುತೆರೆ ನಟಿಯರಿಗೂ ನಟರಿಗೂ ಅಷ್ಟೇ ಮಟ್ಟದ ಹೆಸರಿತ್ತು. ಸೇಮ್ ಸಿನಿಮಾ ಹೀರೋ ಹೀರೋಯಿನ್ಗಳಂತೆ ಅವರನ್ನ ನೋಡ್ತಾ ಇದ್ರು. ಹೀಗೆ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ ಭವ್ಯಶ್ರೀ ರೈ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶಿವರಾಜ್ ಕುಮಾರ್ ನಟನೆಯ ಮುತ್ತಣ್ಣ ಸಿನಿಮಾದಲ್ಲಿ ಶಿವಣ್ಣನ ತಂಗಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅದರಲ್ಲೂ ಮುತ್ತಣ್ಣ ಪಿಪಿ ಓದುವ ಮುತ್ತಣ್ಣ ಡೋಲು ಬಡಿಯುವ ಸಾಂಗ್ ಈಗಿನ ಕಾಲಕ್ಕೂ ಎವರ್ ಗ್ರೀನ್ ಬಿಡಿ.
ಇದಾದ ಬಳಿಕ ಕುರಿಗಳು ಸಾರ್ ಕುರಿಗಳು, ಹಗಲು ವೇಷ, ಬೆಳದಿಂಗಳ ಬಾಲೆ, ಚಲುವ ಸೇರಿದಂತೆ ಹಲವು ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿದ್ರು. ಸದ್ಯ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ನಟಿ ಭವ್ಯಶ್ರೀ ರೈ ಜೀ ಕನ್ನಡ ವಾಹಿನಿಯ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸ್ನೇಹಿತರೆ, ಭವ್ಯಶ್ರೀ ರೈ ಪತಿ ಬೇರೆ ಯಾರೂ ಅಲ್ಲ, ಸುರೇಶ್ ರೈ ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಮುಖ ನೋಡಿದ್ರೆ ಖಂಡಿತ ಎಲ್ರಿಗೂ ಗುರುತು ಸಿಗುತ್ತೆ, ಎಲ್ರೂ ಕೂಡ ಗುರುತು ಹಿಡಿತಾರೆ. ಯಾಕಂದ್ರೆ ಕನ್ನಡ ಕಿರುತೆರೆ ಲೋಕದಲ್ಲಿ ಅಷ್ಟು ಚಿರಪರಿಚಿತ ಮುಖ. ಇವರೇ ಭವ್ಯಶ್ರೀ ಅವರ ಗಂಡ. ಇವರು ಕೂಡ ದೊಡ್ಡ ಸೂಪರ್ ಸ್ಟಾರ್. ಇಬ್ರು ಕೂಡ ದೊಡ್ಡ ದೊಡ್ಡ ಸ್ಟಾರ್ ಸೀರಿಯಲ್ಗಳನ್ನ ಕೊಟ್ಟವರು. ಜೋಕಾಲಿ, ಕುಂಕುಮ ಭಾಗ್ಯ, ರಂಗೋಲಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ತಾ ಇದ್ರು. ಇದೀಗ ಆ ಪಾತ್ರದಿಂದ ಕೂಡ ಹೊರಬಂದಿದ್ದಾರೆ. ಸ್ನೇಹಿತರೆ, ಭವ್ಯಶ್ರೀ ಹಾಗೂ ಸುರೇಶ್ ಅವರು ಮದುವೆಯಾಗಿದ್ದೇ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ನಟಿ ಭವ್ಯಶ್ರೀ ರೈ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ಕಾಲ ಅದು. ಮನೆಯಲ್ಲಿ ಮಗಳ ಮದುವೆ ಮಾಡಬೇಕು ಅಂತ ಹೆತ್ತವರು ತುದಿಗಾಲಲ್ಲಿದ್ರು. ಆದ್ರೆ ಭವ್ಯಶ್ರೀಗೆ ಇಷ್ಟು ಬೇಗ ಮದುವೆ ಆಗೋದು ಸುತಾರಾಮ್ ಇಷ್ಟ ಇರ್ಲಿಲ್ಲ. ಹಾಗಾಗಿ ದಿನವನ್ನ ಮುಂದೂಡ್ತಾನೆ ಇದ್ರು. ಕೊನೆಗೆ ಒಂದು ದಿನ ಹುಡುಗನನ್ನ ನೋಡ್ತಾರೆ. ಆದ್ರೆ ಭವ್ಯಶ್ರೀಗೆ ಆ ಹುಡುಗ ಇಷ್ಟ ಇರೋದಿಲ್ಲ. ಭವ್ಯಶ್ರೀ ಆ ಹುಡುಗನನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ. ಇದು ಭವ್ಯ ಅವರ ಅಮ್ಮನಿಗೆ ತುಂಬಾನೇ ಕೋಪ ತರಿಸುತ್ತೆ. ಇವಳನ್ನ ಕೇಳ್ತಾ ಕೂತ್ಕೊಂಡ್ರೆ ಮದುವೆ ಆಗಲ್ಲ, ನಾವೇ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಮ್ಮ ಮಗಳಿಗೆ ಹೊಂದುವಂತ ಒಳ್ಳೆ ಹುಡುಗ ಯಾರು ಅಂತ ಹುಡುಕಾಟ ನಡೆಸ್ತಾ ಇದ್ದಾಗ ಕಣ್ಣಿಗೆ ಬಿದ್ದವರು ಸುರೇಶ್ ರೈ. ಸುರೇಶ್ ರೈ ಬಗ್ಗೆ ಭವ್ಯಶ್ರೀ ಮನೆಯಲ್ಲಿ ತುಂಬಾನೇ ಚೆನ್ನಾಗಿ ಗೊತ್ತಿತ್ತು. ಅದರಲ್ಲೂ ಸುರೇಶ್ ರೈ ಅವರನ್ನ ಬಣ್ಣದ ಲೋಕಕ್ಕೆ ಪರಿಚಯ ಮಾಡಿದ್ದೆ ಭವ್ಯಶ್ರೀ ಅವರ ಅಕ್ಕ ಗೀತಶ್ರೀ. ತಮ್ಮದೇ ಪ್ರೊಡಕ್ಷನ್ ಹೌಸ್ ತೆರೆದಿದ್ದ ಭವ್ಯಶ್ರೀ ರೈ ಅಕ್ಕ ತಮ್ಮದೇ ಡಾಕ್ಯುಮೆಂಟರಿ ಸೀರೀಸ್ ಅನ್ನ ಮಾಡ್ತಾ ಇದ್ರು. ಹೀಗಾಗಿ ಇದೇ ಪ್ರೊಡಕ್ಷನ್ ಹೌಸ್ ಮೂಲಕವೇ ಸುರೇಶ್ ರೈ ಅವರನ್ನ ಪರಿಚಯ ಮಾಡಿದ್ರು. ಹೀಗಾಗಿ ಸುರೇಶ್ ರೈ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಅದರಲ್ಲೂ ಇಬ್ಬರದ್ದು ಒಂದೇ ಜಾತಿ, ಇವರಿಗಿಂತ ಒಳ್ಳೆ ಹುಡುಗ ಸಿಗಲ್ಲ ಅಂತ ಇವರನ್ನೇ ಓಕೆ ಮಾಡ್ತಾರೆ. ಆದ್ರೆ ಮಗಳಿಗೆ ಮಾತ್ರ ಯಾವ ವಿಷಯವನ್ನ ಕೂಡ ಹೇಳಿರೋದಿಲ್ಲ. ಎರಡು ಮನೆಯವರು ಮಾತುಕತೆಯನ್ನ ಮುಗಿಸ್ತಾರೆ. ಕೊನೆಗೆ ಭವ್ಯ ಅಮ್ಮ, ನಿನಗೆ ಮದುವೆ ನಿಶ್ಚಯ ಮಾಡಿದ್ದೀನಿ, ಇಂಥ ದಿನ ನಿನಗೆ ಮದುವೆ ಅಂತ ಅಷ್ಟೇ ಹೇಳೋದು. ಆಗ ಭವ್ಯಗೆ ಶಾಕ್ ಆಗುತ್ತೆ. ಅದಾಗಲೇ ಎರಡು ಮನೆಯವರು ಮದುವೆಯನ್ನ ನಿಶ್ಚಯಿಸಿ ಆಗಿರುತ್ತೆ. ಹೀಗಾಗಿ ಬೇಡ ಅನ್ನೋ ಪರಿಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಅದೇ ಸಿಟ್ಟಿನಲ್ಲಿ ಹುಡುಗ ಯಾರು ಅನ್ನೋದನ್ನ ಕೂಡ ಕೇಳೋದಿಲ್ಲ. ಆದ್ರೆ ರೈ ಕುಟುಂಬಸ್ಥರೇ ಅನ್ನೋದು ಗೊತ್ತಾಗತ್ತೆ. ಭವ್ಯಶ್ರೀಗೂ ಒಂದು ಆಸೆ ಇರುತ್ತೆ, ತಾನು ಮದುವೆಯಾದ ಮೇಲೆ ತನ್ನ ಹೆಸರಿನ ಮುಂದೆ ರೈ ಅನ್ನೋದನ್ನ ತೆಗಿಬಾರ್ದು ಅಂತ. ಇದೊಂದು ಒಳ್ಳೇದಾದ್ರೂ ಆಯ್ತಲ್ಲ ಅಂತ ಸುಮ್ಮನಾಗಿದ್ರು. ಕೊನೆಗೆ ಸುರೇಶ್ ರೈ ಅವರೇ ನನ್ನ ಗಂಡ ಅಂತ ಇವರಿಗೆ ಗೊತ್ತಾಗಿದ್ದು ಮದುವೆ ಮಂಟಪದಲ್ಲೇ ಅಂತೆ. ಅಲ್ಲಿವರೆಗೂ ಹುಡುಗ ಯಾರು ಅನ್ನೋದನ್ನ ಕೇಳಿರ್ಲಿಲ್ವಂತೆ. ಇದನ್ನ ಸ್ವತಃ ಭವ್ಯ ಅವರೇ ಹೇಳ್ಕೊಂಡಿದ್ದು. ಸ್ನೇಹಿತರೆ, ನಟಿ ಭವ್ಯಶ್ರೀ ಹಾಗೂ ಸುರೇಶ್ ರೈ ಮದುವೆಯಾಗಿ ಹದಿನೈದು ವರ್ಷ ಆಗ್ತಾ ಬಂತು. ಒಬ್ಬ ಮಗ ಕೂಡ ಇದ್ದಾನೆ ಇವರಿಗೆ. ಸಂಸಾರ ತುಂಬಾನೇ ಸುಂದರವಾಗಿದೆ. ಆದ್ರೆ ನಟಿ ಭವ್ಯಶ್ರೀಗೆ ಈಗಲೂ ಕೂಡ ತುಂಬಾ ಒಂದು ಕೊರಗು ಕಾಡ್ತಾ ಇದೆ. ತನ್ನ ತಾಯಿಗೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದ ವಿಷಯ ಹೇಳೋಕೆ ಆಗ್ಲೇ ಇಲ್ಲ. ನಟಿ ಭವ್ಯಶ್ರೀ ಅವರು ಗರ್ಭಿಣಿಯಾಗಿದ್ದಾಗ ವೈದ್ಯರ ಬಳಿ ಪರೀಕ್ಷೆಯನ್ನ ಮಾಡಿಸ್ತಾರೆ. ವರದಿಯಲ್ಲಿ ಪಾಸಿಟಿವ್ ಅಂತ ಬರುತ್ತೆ. ಆ ಕ್ಷಣ ಗಂಡ ಹೆಂಡತಿ ತುಂಬಾನೇ ಖುಷಿ ಪಟ್ಟಿರ್ತಾರೆ. ವೈದ್ಯರು ಕೊಟ್ಟಿದ್ದ ರಿಪೋರ್ಟ್ ಅನ್ನ ಯಾರಿಗೂ ಕಾಣದಂತೆ ಮುಚ್ಚಿಟ್ಟಿರ್ತಾರೆ. ತಮ್ಮ ತಾಯಿಗೆ ಸರ್ಪ್ರೈಸ್ ಕೊಡಬೇಕು ಅನ್ನೋ ರೀತಿಯಲ್ಲೇ ಆ ವಿಷಯವನ್ನ ಮುಚ್ಚಿಟ್ಟಿರ್ತಾರೆ. ಆದ್ರೆ ಆ ದೇವರು ಬೇರೆ ರೀತಿಯಲ್ಲೇ ಸರ್ಪ್ರೈಸ್ ಅನ್ನ ಕೊಟ್ಟ. ತನ್ನ ಖುಷಿಯ ವಿಚಾರ ಹೇಳೋದಕ್ಕೆ ಮೊದಲೇ ತಾಯಿಯನ್ನ ಕಿತ್ಕೊಂಡ್ಬಿಟ್ಟ. ಹೀಗಾಗಿ ಆ ನೋವು ಇವತ್ತಿಗೂ ಭವ್ಯಶ್ರೀ ಅವರನ್ನ ಕಾಡ್ತಾಲೇ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.